ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬಂದಿರೋದು ನಮ್ಮ ಮನೆ ದೇವರಾದಂಥ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ. ಮೈಲಾರಲಿಂಗೇಶ್ವರ ದೇವಸ್ಥಾನ ಬಂದುಬಿಟ್ಟು, ಅಂದರೆ ಇದು ಮೈಲಾರಲಿಂಗೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ. ಇದು ಇದು ಬಂದುಬಿಟ್ಟು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಇದೆ. ಇದಕ್ಕೆ ಎಲ್ಲ ಕಡೆಯಿಂದನೂ ಬರ್ಬೋದು. ಇದಕ್ಕೆ ರೂ ಬಸ್ ರೂಟ್ಸು ತುಂಬ ಇದೆ. ಬ್ಯಾಂಗ್ಳೂರು ಕಡೆಯಿಂದನೂ ಬರ್ಬೋದು, ನಿಮ್ಮ ಯಾವುದೇ ಕಡೆಯಿಂದನೂ ಬರ್ಬೋದು. ಅಂದರೆ ಇದು ಒಂದು ಪುಟ್ಟ ಹಳ್ಳಿಲಿದೆ. ಇದು ತುಂಬ ಹೆಸರುವಾಸಿಯಾದಂತಹ ಪುಣ್ಯಕ್ಷೇತ್ರ ಇದು. ಇದು ನಮ್ಮ ಮನೆ ದೇವರು. ಇದು ಏಳು ಕೋಟಿ ಮೈಲಾರಲಿಂಗೇಶ್ವರ ಅಂತೇಳಿ ನಮ್ಮ ಮನೆ ದೇವರು. ನಾನಂತೂ ಒಂದು ಹದಿನೈದು ವರ್ಷಗಳಿಂದ ನಾನು ಇಲ್ಲಿಗೆ ಬಂದೇ ಇಲ್ಲ. ತುಂಬ ವರ್ಷದ ಬಳಿಕ ನಾನು ಇಲ್ಲಿಗೆ ಬಂದಿರೋದು. ತುಂಬ ಪ್ರಸಿದ್ಧಿ ಹೊಂದಿರುವಂತಹ ಇದು ಪುಣ್ಯಕ್ಷೇತ್ರ ಇದು ಏಳು ಕೋಟಿ ಮೈಲಾರಲಿಂಗೇಶ್ವರ ಅಂತೇಳಿ ಮೈಲಾಪುರದಲ್ಲಿದೆ. ಇದು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ ಇದು. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ಈ ಏನು ಏಳು ಕೋಟಿ ಮೈಲಾರಲಿಂಗೇಶ್ವರ ಇದೆ, ಇದು ಒಂದು ಬೃಹತ್ತಾಕಾರದ ಒಂದು ಬಂಡೆಯ ಕೆಳಗಡೆ ಉದ್ಭವ ಆಗಿರೋದು. ಅಂದರೆ ನೂರಾರು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಇದು ಒಂದು ಗುಡ್ಡದಲ್ಲಿ, ಅಂದರೆ ಬೆಟ್ಟಗಳ ಮಧ್ಯದಲ್ಲಿ ಒಂದು ತುಂಬ ಕಡಿದಾದ ಒಂದು ಗುಡ್ಡದ ಮಧ್ಯದಲ್ಲಿ ದೇವರು ಆಯಿತಾ ಉದ್ಭವ ಆಗಿರೋದು. ಆ ಬೆಟ್ಟದ ಮೇಲೆ ನಾವೀಗ ಹತ್ತಿ ಹೋಗಬೇಕು ಮೇಲ್ಗಡೆ. ನಾವು ಇಲ್ಲಿ ಕೆಳಗಡೆಯಿಂದ ನಾವು ಹೋಗೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ರೆ ಆಯಿತಾ, ನಾವು ಆ ಬಂಡೆ ಇರುವಂಥ ಜಾಗಕ್ಕೆ, ಅಂದರೆ ಆ ಉದ್ಭವ ಮೂರ್ತಿ ಏನಿದೆ ಆಯಿತಾ, ನಾವು ಅಲ್ಲಿಗೆ ಹೋಗ್ತೀವಿ. ತುಂಬ ನೂರಾರು ವರ್ಷಗಳಂಥ ಇತಿಹಾಸ ಇರುವಂಥ ಏಳು ಕೋಟಿ ಮೈಲಾರಲಿಂಗ ದೇವಸ್ಥಾನ ಇದು. ನೋಡಿ, ನೀವು ನೋಡ್ತಾ ಇರ್ಬೋದು. ನಾನು ಇಲ್ಲಿ ಕೆಳಗಡೆಯಿಂದನೇ ತೋರಿಸ್ತಾ ಇದ್ದೀನಿ. ಯಾವುದೇ ಥರದ ಆಡಂಬರವಿಲ್ಲದೆ ಆಯಿತಾ, ಅದು ಹೇಗೆ ಒಡೆದು ಮೂಡಿದೆ ಮೈಲಾರಲಿಂಗೇಶ್ವರ, ಏಳು ಕೋಟಿ ಮೈಲಾರಲಿಂಗೇಶ್ವರ. ಅಲ್ಲಿ ಹಾಗೇನೇ ಪೂಜೆ ನಡೆಯುತ್ತೆ. ಗುಡ್ಡದ ಕೆಳಗಡೆ ಇದೆ ಆಯಿತಾ. ಅದಕ್ಕೆ ನೀವು ಅದರೊಳಗಡೆ ಹೋಗ್ಬೇಕು ಅಂದರೆ ಈ ಥರ ಬಗ್ಗಿ ಹೋಗಬೇಕು, ಆ ಥರ ಇದೆ. ಪ್ರತಿ ಭಾನುವಾರ ಅಂದರೆ ಶ್ರಾವಣ ಶ್ರಾವಣ ಟೈಮಲ್ಲಿ ಭಕ್ತಾದಿಗಳು ಪ್ರತಿ ವಾರ ಇಲ್ಲಿ ಬರ್ತಾರೆ. ಪ್ರತಿದಿನ ಇಲ್ಲಿ ಪೂಜೆ ನಡೆಯುತ್ತೆ. ಆದರೆ ಶ್ರಾವಣದಲ್ಲಿ ಮಾತ್ರ ತುಂಬ ವಿಶೇಷವಾಗಿ ಶ್ರಾವಣದಲ್ಲಿ ನಾಲ್ಕು ಶ್ರಾವಣ ಏನಿದೆ, ನಾಲ್ಕು ವಾರಗಳು ಕೂಡ ಇಲ್ಲಿ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಇಲ್ಲಿ ಪ್ರತಿ ಭಾನುವಾರ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಬಂದಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲಿ ವಿಶೇಷ ಏನು ಅಂದರೆ, ಮೈಲಾರಲಿಂಗೇಶ್ವರ ಒಂದು ವಿಶೇಷ ಏನು ಅಂದರೆ, ಎಷ್ಟೋ ಭಕ್ತಾದಿಗಳು ಒಕ್ಲು ಒಕ್ಲಿರೋರು ಅಂಥವ್ರು ಎಲ್ಲರೂ ಇದಕ್ಕೆ ಬರ್ತಾರೆ. ಇದು ನಮ್ಮ ಮನೆ ದೇವರು ಕೂಡ. ನಾನು ಸುಮಾರು ವರ್ಷದಿಂದ ಹೋಗಿರಲಿಲ್ಲ, ಹಾಗಾಗಿ ನಾನು ಈ ಶ್ರಾವಣದಲ್ಲಿ ನಾನು ಇಲ್ಲಿಗೆ ಭೇಟಿ ಕೊಟ್ಟೆ. ತುಂಬ ಪ್ರಸಿದ್ಧಿ ಇರುವಂತಹ ದೇವಸ್ಥಾನ ಇದು. ಈ ಮೈಲಾರಲಿಂಗೇಶ್ವರ ಕ್ಷೇತ್ರ ಏನಿದೆ ಇದು ಮೈಲಾಪುರದಲ್ಲಿದೆ.
ಇದು ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ಕ್ಷೇತ್ರ ಇದು. ಗುಡ್ಡದಲ್ಲಿ ಇದೆ ಇದು. ನಾವು ಗುಡ್ಡದಲ್ಲಿ ಅಲ್ಲಿಗೆ ಹೋಗೋಕ್ಕೆ ನಾವು ಹತ್ತುತ್ತಾ ಹತ್ತುತ್ತಾ ಆ ಪ್ರಕೃತಿ ಸೌಂದರ್ಯ ಇದೆಯಲ್ಲ ಫ್ರೆಂಡ್ಸ್, ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ಪ್ರಕೃತಿ ಸೌಂದರ್ಯ. ಅಂದರೆ ಕೆಳಗಡೆಯಿಂದ ನಾವು ಏನು ನೋಡಿರ್ತೀವಿ, ಆ ಬೆಟ್ಟದ ಮೇಲ್ಗಡೆ ಆ ಏನು ಆ ಸ್ವಾಮಿ ಮೈಲಾರಲಿಂಗೇಶ್ವರ ದೇವಸ್ಥಾನ ಇದೆ, ಅಲ್ಲಿಂದ ನಿಂತು ನೋಡಿದರೆ ಆ ಪ್ರಕೃತಿ ಅಷ್ಟು ಚೆನ್ನಾಗಿ ಕಾಣುತ್ತೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೋಡಿ, ಇದು ಯಾವುದೇ ಆಡಂಬರವಿಲ್ಲದಂತಹ ದೇವಸ್ಥಾನ. ಏನು ಬೃಹತ್ತಕ ಬೃಹತ್ತಾಕಾರದ ಬಂಡೆಗಳಿದೆ, ಆ ಬಂಡೆಗಳ ಮಧ್ಯದಲ್ಲಿ ಇರುವಂತಹ ದೇವಸ್ಥಾನ ಇದು. ನೀವು ನೋಡ್ತಾ ಇರ್ಬೋದು, ಆ ಬಂಡೆಗಳ ಮಧ್ಯದಲ್ಲಿರುವಂತಹ ದೇವಸ್ಥಾನಕ್ಕೆ ಆಯಿತಾ ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ಪ್ರತಿ ವಾರ ಪ್ರತಿದಿನ ಬರ್ತಾರೆ ಇಲ್ಲಿಗೆ. ಇಲ್ಲಿ ದೋಣಿ ಸೇವೆ ಕೂಡ ಆಗುತ್ತೆ ಆಯಿತಾ. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಇಲ್ಲಿ ನನಗನ್ಸಿರೋ ಪ್ರಕಾರವಾಗಿ ಹಿರೇಮೈಲಾರ ನಿಮಗೆ ಗೊತ್ತಿರ್ಬೋದು ಎಲ್ಲರೂ. ಅದು ಬಿಟ್ಟರೆ ಇದೇನೇ ತುಂಬ ವಿಶೇಷವಾದಂತಹ ಕ್ಷೇತ್ರ ಇದು, ಮೈಲಾರಲಿಂಗೇಶ್ವರ ಕ್ಷೇತ್ರ ಇದೇನೆ ನಮ್ಮ ಕರ್ನಾಟಕದಲ್ಲಿ ಆಯಿತಾ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ಸ್ಥಳ ಆಗಿದೆ. ಇತ್ತೀಚೆಗಂತೂ ಇದ್ರ ಮಹಿಮೆ ತುಂಬ ಇದೆ. ನಾವು ಕೂಡ ತುಂಬ ವರ್ಷಗಳು ಆಗಿರೋದ್ರಿಂದ ಹೋಗದೇನೆ, ನಾನು ನನ್ನ ತಮ್ಮನ ಜೊತೆಗೆ ಹೋಗಿದ್ದು. ತುಂಬ ಚೆನ್ನಾಗಿ ನಡೆಯುತ್ತೆ ಅಲ್ಲಿ ಪ್ರತಿ ವಾರ ನೋಡೋದಕ್ಕೆ ಆಯಿತಾ. ಎಷ್ಟೋ ಭಕ್ತಾದಿಗಳು ಬರ್ತಾರೆ ಇಲ್ಲಿ ಪೂಜೆ ಮಾಡಿಸ್ಲಿಕ್ಕೆ. ಇಲ್ಲಿ ಮನೆ ದೇವರು, ಇದು ಮನೆ ದೇವರಾಗಿರೋದ್ರಿಂದ ಆ ಇದಕ್ಕೆ ಸಂಬಂಧಪಟ್ಟವರು ಕೂಡ ಬರ್ತಾರೆ ಇಲ್ಲಿ. ಹಾಗಾಗಿ ನಾನು ಕೂಡ ಹೋದೆ, ತುಂಬ ಚೆನ್ನಾಗಿತ್ತು. ನಮ್ಮ ಮನೆ ದೇವರಾಗಿರೋದ್ರಿಂದ ನಾನು ಚಿಕ್ಕ ಹುಡುಗಿಯಿಂದ ತುಂಬ ಸರಿ ಹೋಗಿದ್ದೀನಿ ನಾನು. ಅಂದರೆ ಸುಮಾರು ವರ್ಷಗಳಿಂದ ನಾನು ಹೋಗಿಲ್ಲ ಅಷ್ಟೇ. ಬಟ್ ನಾನು ಚಿಕ್ಕ ಹುಡುಗಿಲಿರೋತ್ತಿಗೆ ನಾನು ಹೋಗಿದ್ದೀನಿ. ಯಾಕೆಂದರೆ ನಾನು ಅಬ್ರಾಡಲ್ಲಿದ್ದೆ ಒಂದು ನೈನ್ ಇಯರ್ಸು, ಹಾಗಾಗಿ ನನಗೆ ಹೋಗೋಕ್ಕಾಗಲಿಲ್ಲ. ಬಟ್ಟು ಅಬ್ರಾಡಿಂದ ಬಂದಮೇಲೆ ಇದೇ ಫಸ್ಟು ನಾನು ಬಂದಿರೋದು. ನೀವು ಇಲ್ಲಿ ನೋಡ್ತಿರ್ಬೋದು, ಬಂಡೆಯನ್ನೇ ಮೆಟ್ಲಾಕ್ಸಿದ್ದಾರೆ ಆಯಿತಾ. ಬಂಡೆಯನ್ನೇ ಕೆತ್ತಿಬಿಟ್ಟು ಆಯಿತಾ ಮೆಟ್ಲು ಮಾಡಿದ್ದಾರೆ. ನೀವು ನೋಡಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಮೇಲ್ಗಡೆಯಿಂದ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ದೋಣಿ ಸೇವೆ. ಅಂದರೆ ಇಲ್ಲಿ ಬಾಳೆಹಣ್ಣನ್ನು, ಬಾಳೆಹಣ್ಣು, ಸಕ್ಕರೆ ಮತ್ತು ಹಾಲು, ತುಪ್ಪ ಎಲ್ಲ ಹಾಕಿ ಇದನ್ನು ರಸಾಯನ ಮಾಡ್ತಾರೆ ಇಲ್ಲಿ. ಇಲ್ಲಿ ಇದೊಂದು ವಿಶೇಷತೆ ಇಲ್ಲಿ ಸ್ವಾಮಿಗೆ, ಮೈಲಾರಲಿಂಗೇಶ್ವರನಿಗೆ ಆಯಿತಾ. ಭಕ್ತರ ಸಂಖ್ಯೆ ತುಂಬ ಹೆಚ್ಚಿರೋದ್ರಿಂದ ಆಯಿತಾ ಎಲ್ಲ ಕಡೆ ಅವರ ಒಕ್ಕಲುಗಳು ಇದ್ದಾರೆ. ಅಂದರೆ ಮೈಲಾರಲಿಂಗೇಶ್ವರನ ಒಕ್ಕಲು ಕರ್ನಾಟಕದಾದ್ಯಂತ ಕೂಡ ಇದ್ದಾರೆ. ನೋಡಿ, ಇದೇ ದೇವಸ್ಥಾನ ನೀವು ನೋಡ್ತಾ ಇರ್ಬೋದು. ಈ ಬೃಹತ್ ಆಕಾರದ ಬಂಡೆಯಲ್ಲಿ ಇರುವಂತಹ ಈ ಪುಟ್ಟದಾದ ದೇವಸ್ಥಾನ. ಇದ್ರ ಒಳಗಡೆ ಆಯಿತಾ ಸ್ವಾಮಿ ಅಲ್ಲೇನೆ ಒಡೆದು ಮೂಡಿರೋದು, ಅಂದರೆ ಅಲ್ಲೇನೆ ಉದ್ಭವವಾಗಿರೋದು. ನೋಡಿ, ಇಲ್ಲಿ ಇಲ್ಲಿ ನಿಂತು ನೋಡಿದರೆ ನೀವು ನೋಡ್ಬೋದು ಎಷ್ಟು ಸುಂದರವಾಗಿ ಕಾಣುತ್ತೆ ಆ ಚಿಕ್ಕ ಹಳ್ಳಿ, ಆ ಒಂದು ಪುಟ್ಟ ಊರು ನೋಡಲಿಕ್ಕೆ ಎಷ್ಟು ಸುಂದರವಾಗಿ ಕಾಣುತ್ತೆ. ಪ್ರಕೃತಿ ಸೌಂದರ್ಯದ ಮುಂದೆ ಯಾವುದಿಲ್ಲ ಅನ್ನೋದು ಇಲ್ಲಿಂದ ನೋಡಿದಾಗ ನನಗೆ ಅನಿಸೋದು ಒಮ್ಮೊಮ್ಮೆ.
ಪ್ರಕೃತಿ ಮುಂದೆ ಏನೂ ಇಲ್ಲ ಅಂತ ನೋಡಿ, ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಅಲ್ವಾ? ಹೌದು, ಯಾವಾಗ್ಲೂ ಅಷ್ಟೇ ನೋಡಿ. ಹಾಗೇ ನಾವು ಅಲ್ಲಿ ಪ್ರಸಾದನ ಇಸ್ಕೊಂಡು ಪ್ರಸಾದ ತಿಂದ್ಬಿಟ್ಟು ನಾವು ದೇವಸ್ಥಾನಗಳೇ ಒಳಗಡೆ ಹೋಗೋಣ ಅಂತೇಳಿ. ಯಾಕೆಂದರೆ ಅಲ್ಲಿ ಜನಗಳ ಸಂಖ್ಯೆ ತುಂಬ ಇರುತ್ತೆ. ಇವತ್ತು ಸಂಡೇ ಇರೋದ್ರಿಂದ ಭಕ್ತರುಗಳು ತುಂಬ ಇರುತ್ತಾರೆ. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದು ದೇವಸ್ಥಾನದೊಳಗಡೆ. ಇಲ್ಲಿ ಮೇನು ದೇವಸ್ಥಾನ ಬಂದುಬಿಟ್ಟು ನಿಮ್ಗೇನು ಇಲ್ಲಿ ಕಾಣಿಸುತ್ತಲ್ಲ ದೇವರೇ, ಇಲ್ಲಿ ಇಲ್ಲಿ ಕಾಣಿಸುತ್ತಲ್ವ, ಇದೇನೆ ಏಳು ಕೋಟಿ ಮೈಲಾರಲಿಂಗ ಅಂತ ಹೇಳ್ಬಿಟ್ಟು ಚಿಕ್ಕ ದೇವಸ್ಥಾನ. ಅದು ಗುಡ್ಡದ ಮೇಲೆ ಬಂಡೆಯ ಕೆಳಗಡೆ ಇರುವಂತಹ ದೇವಸ್ಥಾನ. ಇಲ್ಲಿಗೆ ಆಯಿತಾ ಪ್ರತಿದಿನ ಕೂಡ ಭಕ್ತಾದಿಗಳು ಬರ್ತಾರೆ, ಪ್ರತಿ ವಾರ ಕೂಡ ಬರ್ತಾರೆ. ಶ್ರಾವಣದಲ್ಲಂತೂ ವಿಶೇಷ ಪೂಜೆಗಳು ಸಹ ಇಲ್ಲಿ ನಡೀತವೆ ಸ್ವಾಮಿಗೆ. ಸ್ವಾಮಿಯ ಮಹಿಮೆ ಬಗ್ಗೆ ಹೇಳಬೇಕು ಅಂತಂದರೆ ಇಲ್ಲಿ ನುಡಿಯುವಂತಹ ಏನು ಕೆಲವೊಂದು ದೇವರದ್ದು ಏನಿದೆ ಆಯಿತಾ, ಆ ಮಾತಿಗೆ ತುಂಬ ವಿಶೇಷವಾದಂಥ ಸ್ಥಾನ ಇದೆ ಅಂತ ಹೇಳ್ತಾರೆ. ಇಲ್ಲಿ ಅಂಬು ಕೂಡ ಆಗುತ್ತೆ, ಅಂಬು ಮತ್ತು ಸರಪಳಿ ಹರಿಯುವುದು ಅಂತೇಳಿ ಈಗ ಕೆಲವೊಂದು ಇಲ್ಲಿ ದೇವರ ಒಂದು ಏನು ಹೇಳ್ತಾರೆ ಭಕ್ತಿಗೆ ಅಂದರೆ ಬ ಭಕ್ತರು ಇಲ್ಲಿ ಕೆಲವೊಂದು ವಿಚಾರ ಆಚಾರ ವಿಚಾರಗಳನ್ನು ಇಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ ನೋಡಿ. ಇದು ಕೂಡ ಒಂದು ವಿಶೇಷತೆ ಅಂದರೆ ದೇವರಿಗೆ ಆಯಿತಾ ದೋಣಿ ಸೇವೆ ಅಂತೇಳಿ ಇಲ್ಲಿ ಮಾಡ್ತಾರೆ ಆಯಿತಾ. ನೋಡಿ ದೇವರಿಗೆ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಅಂದರೆ ಹಣ್ಣನ್ನು ಹಾಕ್ಬಿಟ್ಟು, ಅಂದರೆ ಬಾಳೆಹಣ್ಣು, ಹಾಲು ಮತ್ತು ತುಪ್ಪ ಹಾಕಿ ಸಕ್ಕರೆ ಹಾಕಿ ಮಾಡ್ತಾರೆ. ಅದೇ ಇಲ್ಲಿ ಪ್ರಸಾದವಾಗಿ ಕೊಡ್ ಕೂಡ ಕೊಡ್ತಾರೆ. ಇನ್ನೂ ಹೇಳಬೇಕು ಅಂದರೆ ದೇವರೇ ಫ್ರೆಂಡ್ಸ್, ದೇವರಿಗೆ ನನಗೆ ಇನ್ನೊಂದು ಏನು ಗೊತ್ತಾ, ಸ್ವಲ್ಪ ನನಗೆ ಮಾತಾಡೋತ್ತಿಗೆ ನಾಲಿಗೆ ಸ್ವಲ್ಪ ನನಗೆ ಹಿಡಿಯುತ್ತೆ. ಹಾಗಾಗಿ ನಾನು ತುಂಬ ಸರಿ ನಾನು ಮಾತಾಡೋತ್ತಿಗೆ ಸ್ವಲ್ಪ ಟಂಗ್ ಸ್ಲಿಪ್ ಆಗ್ತೀನಿ. ಏನಾದರೂ ಹಾಗೆ ತಪ್ಪಾಗಿ ನಾನು ಏನಾದರೂ ಉಚ್ಚಾರಣೆ ಮಾಡಿದರೆ ಕನ್ನಡದಲ್ಲಿ ತಪ್ಪಾಗಿ ನನ್ನ ವಾಕ್ಯ ಏನಿದೆ, ನಾನು ಮಾತಾಡೋಂಥ ಮಾತುಗಳು ಪದಗಳು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ನನಗೆ ಕನ್ನಡದಲ್ಲಿ ಪರಿಪೂರ್ಣವಾಗಿ ಮಾತಾಡಬೇಕು ಅನ್ನೋದು ನನ್ನ ಆಸ್ ಆಶಯ. ಹಾಗಾಗಿ ನಾನು ತುಂಬ ಟ್ರೈ ಮಾಡ್ತೀನಿ ನಾನು ಕನ್ನಡದಲ್ಲಿ ಪರಿಪೂರ್ಣವಾಗಿ ಮಾತಾಡಬೇಕು ಅಂತ. ಆದ್ರೂ ಕೆಲವೊಮ್ಮೆ ತಪ್ಪಾಗುತ್ತೆ, ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ನೋಡಿ ಈಗ ಇದು ದೋಣಿ ಸೇವೆ ಅಂತ ಇದಕ್ಕೆ ಹೇಳ್ತಾರೆ ನೋಡಿ. ಇದು ಇವರಿಗೆ ಒಗ್ಗಯ್ಯಗಳು ಅಂತ ಹೇಳ್ತಾರೆ. ಅಂದರೆ ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ಒಗ್ಗೈಗಳು ಅಂತ ಹೇಳ್ತಾರೆ. ಅವರು ಅದು ಅದರಲ್ಲಿ ಒಂದು ಬಡಿತಾರೆ ಅವರು, ಅಂದರೆ ದೇವರಿಗೆ ಒಂದು ಅರ್ಪಿಸೋದು ಅವರು. ನೋಡಿ ಇವರು ಕೂಡ ಒಗ್ಗೈಗಳೇನೆ, ಇವರಿಗೂ ಆ ಥರ ಹೇಳ್ತಾರೆ ಒಗ್ಗೈಗಳು ಅಂತೇಳಿ. ತುಂಬ ವಿಶೇಷವಾಗಿರುತ್ತೆ ಇವ್ರದ್ದು ಆಯಿತಾ. ಇವರಿಗೆ ಅಂತಲೇ ಒಂದು ಸ್ಥಾನಮಾನ ಕೂಡ ಈ ದೇವಸ್ಥಾನದಲ್ಲಿ ಇದೆ. ಹೇಳಬೇಕು ಅಂತಂದರೆ ಈ ದೇವಸ್ಥಾನದಲ್ಲಿ ಇವರು ಕೂಡ ಒಂದು ಪ್ರಮುಖ ಅಂಗ, ಅಂದರೆ ಒಗ್ಗೈಗಳು ಅಂತ ಏನಿದ್ದಾರೆ ಇವರು ಕೂಡ ಇವ್ರ ದೇವಸ್ಥಾನದಲ್ಲಿ ಪ್ರಮುಖ ಅಂಗವಾಗಿರುತ್ತಾರೆ.
ಮೈಲ ಏಳು ಕೋಟಿ ಮೈಲಾರಲಿಂಗೇಶ್ವರ ಅಂತ ಯಾಕೆ ಒಂದು ಹೇಳ್ತಾರೆ ಅಂತ ಹೇಳಿದರೆ, ದೇವರಿಗೆ ಏಳು ಕೋಟಿಯಷ್ಟು ಭಕ್ತಾದಿಗಳು ಇದ್ದಾರೆ ಅನ್ನೋದು ಒಂದು ಏಳು ಕೋಟಿ ಮೈಲಾರಲಿಂಗ ಅಂತ ಹೇಳ್ತಾರೆ. ಅಂದರೆ ಏಳು ಕೋಟಿ ಜನರಿಗೂ ಜನರಿಗೂ ಕೂಡ ಮೈಲಾರಲಿಂಗೇಶ್ವರ ಇದ್ದಾನೆ ಎಂಬ, ಅಂದರೆ ಆತನ ಆಶೀರ್ವಾದ ಇದೆ ಎಂಬುದು ಒಂದು ಹೇಳೋ ಒಂದು ವಾಡಿಕೆ. ಹಾಗಾಗಿ ಏಳು ಕೋಟೆ ಮೈಲಾರಲಿಂಗೇಶ್ವರ ಅಂತೇಳಿ ಹೆಸರು ಕೂಡ ಇದೆ. ನೋಡಿ, ಈಗ ನಾವು ದೇವಸ್ಥಾನದೊಳಗಡೆ ಬಂದು, ಇದೇ ಒಂದು ಪುಟ್ಟ ದೇವಸ್ಥಾನ, ಬಂಡೆ ಕೆಳಗಡೆ ಇರುವಂಥದ್ದು ಇದು. ಈಗ ನಾವೇನು ನೋಡಿದ್ವು ಅದು ಮೂರ್ತಿ. ಅದು ಒಳಗಡೆ ಏನು ಒಡೆದು ಮೂಡಿದೆ ನೋಡಿ, ಆ ಮೂರ್ತಿನ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ಅಲ್ಲೇ ಉದ್ಭವ ಆಗಿರೋ ಅಂಥದ್ದು, ತುಂಬ ಬಂಡೆಯ ಕೆಳಗಡೆ ಇದೆ, ಬಗ್ಗಿ ಹೋಗಬೇಕು. ನಾನಿವಾಗ ನಿಮಗೆ ಮೈಲಾರಲಿಂಗೇಶ್ವರನ ನಾನು ಇವಾಗ ತೋರಿಸ್ತೀನಿ, ಆಯಿತಾ. ತುಂಬ ವಿಶೇಷ ಫ್ರೆಂಡ್ಸ್, ನಾವಾಗಿ ಹೋಗೋಕ್ಕೆ ಆಗಲ್ಲ, ಅದಕ್ಕೆ ದೇವರು ಕೃಪೆ ಇದ್ದರೆ ಮಾತ್ರ ನಾವು ಅಲ್ಲಿಗೆ ಹೋಗೋಕ್ಕೆ ಸಾಧ್ಯ. ನನಗೆ ಇವತ್ತು ನನಗಲ್ಲಿ ಹೋಗೋಕ್ಕಾಗಿದ್ದು ದೇವ್ರ ಕೃಪೆ ಅಂತಲೇ ನಾನು ಅಂದ್ಕೊಳ್ತೀನಿ. ನೋಡಿ, ಇದೇನೆ ಏಳು ಕೋಟಿ ಮೈಲಾರಲಿಂಗೇಶ್ವರ ಏನು ಉದ್ಭವ ಆಗಿದ್ದಾರೆ ನೋಡಿ, ನೀವು ನೋಡ್ತಾ ಇರ್ಬೋದು. ಬಂಡೆಯ ಕೆಳಗಡೆ ಅಲ್ಲಿ ಹೋಗೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ಚಿಕ್ಕ ಜಾಗದಲ್ಲಿ ಹೋಗಬೇಕು. ನೋಡಿ, ಇದೇ ನೋಡಿ ಸ್ವಾಮಿ ಏಳು ಕೋಟಿ ಮೈಲಾರಲಿಂಗೇಶ್ವರ, ನಮ್ಮ ಮನೆಯ ದೇವರು. ಎಷ್ಟೋ ವರ್ಷಗಳ ನಂತರ ನಾನು ಇಲ್ಲಿಗೆ ಬಂದು ದೇವರ ಒಂದು ಆಶೀರ್ವಾದ ತಗೊಂಡಿದ್ದು ನನಗೆ ತುಂಬ ನೆಮ್ಮದಿ ಕೊಟ್ಟಿದೆ. ಯಾಕೆ ಅಂತಂದರೆ ದೇವರು ಇಲ್ಲದೆ ನಾವಿಲ್ಲ, ದೇವರ ಆಶೀರ್ವಾದ ಇಲ್ಲದೆ ನಾವಿಲ್ಲ. ಅವಾಗವಾಗ ನಾವು ಯಾಕೆ ದೇವರುಗಳನ್ನು ನಾವು ಆಯಿತಾ ಸ್ಮರಣೆ ಮಾಡ್ತೀವಿ ಅಂದರೆ ದೇವರ ಕೃಪೆ ನಮ್ಮ ಮೇಲೆ ಇರಲಿ ಅಂತ. ಹಾಗಾಗಿ ನಾನು ಕೂಡ ಆಯಿತಾ ಈ ದೇವರನ್ನು ಇಲ್ಲಿ ಬಂದು ನೋಡಿದ್ದು ನನಗೆ ತುಂಬ ಖುಷಿ ಸಂತೋಷ ಸಿಕ್ತು. ಯಾಕೆಂದರೆ ನಮ್ಮ ಮನೆಯ ದೇವರು, ನಮ್ಮ ಮನೆ ದೇವರಾಗಿರೋದ್ರಿಂದ ತುಂಬ ವರ್ಷಗಳಿಂದ ಆದಮೇಲೆ ನಾನಿಲ್ಲಿ ಬಂದು ನೋಡಿದ್ದಂತೂ ತುಂಬ ನನಗೆ ಖುಷಿಯಾಯಿತು. ನೋಡಿ, ಎಷ್ಟು ಆ ಗುಡ್ಡದ ಒಳಗಡೆ ಹೋಗಬೇಕು ಫ್ರೆಂಡ್ಸ್, ಎಷ್ಟು ಕಷ್ಟ ಇದೆ ಗೊತ್ತಾ ಅದ್ರೊಳಗಡೆ ಹೋಗೋಕ್ಕೆ. ದೇವರು ಅಂಥ ಒಂದು ಕಿರಿದಾದ ಸ್ಥಳದಲ್ಲಿ ಒಡೆದಿರೋದು ಅಂದರೆ ಅಲ್ಲಿ ಅವರು ಉದ್ಭವ ಆಗಿರೋದು ದೇವರಿಗೇನೆ ಒಂದು ಅದು ಒಂದು ಪವಾಡ ಅಂತಲೇ ಹೇಳ್ಬೋದು ನೋಡಿ, ಆಯಿತಾ. ಸ್ವಾಮಿಗಳು ಕೂಡ, ಪೂಜೆ ಮಾಡುವಂಥ ಸ್ವಾಮಿಗಳು ಕೂಡ ಅಲ್ಲಿ ಬಕ್ಕಂಡೆ ಓಡಾಡ್ತಾರೆ. ಯಾಕೆಂದರೆ ಈ ಥರ ನೆಟ್ಟಗೆ ನಿಂತರೆ ಬಂಡೆ ತಲೆಗೆ ಒಡೆಯುತ್ತೆ. ನೀವು ನೋಡ್ತಾ ಇರ್ಬೋದು ಬಂಡೆನ, ಹಿಂಗೆ ನೆಟ್ಟಗೆ ನಿಂತರೆ ಆ ಬಂಡೆ ತಲೆಗೆ ಒಡೆಯುತ್ತೆ. ಅಂಥ ಒಂದು ಕಿರಿದಾದ ಜಾಗ, ಆ ಜಾಗದಲ್ಲಿ ದೇವರಿದ್ದಾನೆ. ಅದಕ್ಕೆ ಹೇಳೋದು ನಮ್ಮ ಇಂಡಿಯಾದಲ್ಲಿ ದೇವರ ಅದ್ಭುತ ತುಂಬ ಅಪಾರ ಅಂತೇಳಿ. ಯಾಕೆ ಅಂತಂದರೆ ಕೆಲವೊಂದು ಅದ್ಭುತಗಳು ಬೇರೆ ಎಲ್ಲೂ ನಡೆಯೋದಕ್ಕೆ ಸಾಧ್ಯ ಇಲ್ಲ, ಎಲ್ಲ ನಮ್ಮ ಇಂಡಿಯಾದಲ್ಲೇ ಅನ್ನೋದು. ಅದಕ್ಕೆ ಹೇಳೋದು ನಮ್ಮ ಇಂಡಿಯಾ ತುಂಬಾ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಹೊಂದಿರುವಂಥ ದೇಶ ಅಂತೇಳಿ. ಇದಂತೂ ಅದ್ಭುತ ಅನ್ನೋದಕ್ಕಿಂತನೂ ಇದೊಂದು ವಿಸ್ಮಯ ಅಂತ ಹೇಳ್ಬೋದು. ಒಂದು ಕಿರಿದಾದ ಜಾಗದಲ್ಲಿ ಒಂದು ದೊಡ್ಡ ಬೃಹತ್ತಾಕಾರದ ಬಂಡೆಯ ಕೆಳಗಡೆ ಆಯಿತಾ ದೇವರು ಭಕ್ತಾದಿಗಳಿಗೋಸ್ಕರವಾಗಿ ಅಲ್ಲಿ ಒಡೆದು ಮೂಡಿದ್ದಾರೆ, ಅಲ್ಲೇ ಉದ್ಭವ ಮೂರ್ತಿಯಾಗಿದ್ದಾರೆ. ಅವರನ್ನು ನೋಡಲಿಕ್ಕೆ ಸಾವಿರಾರು ಮಂದಿ ಅಲ್ಲ, ಲಕ್ಷಾಂತರ ಕೋಟ್ಯಾಂತರ ಮಂದಿಗಳು ಆ ಕಿರಿದಾದ ಜಾಗದಲ್ಲಿ ಬಂದು ದೇವರನ್ನು ಆಯಿತಾ ಅವರ ಆಶೀರ್ವಾದವನ್ನು ತಗೊಂಡು ಹೋಗ್ತಾರೆ.
ಯಾಕೆ ಅಂತಂದರೆ ನಾನು ಯಾಕೆ ದೇವರ ಬಗ್ಗೆ ನನಗೆ ತುಂಬ ಒಂದು ಹೆಮ್ಮೆ ಮತ್ತು ದೇವರ ಬಗ್ಗೆ ಒಂದು ಯಾವಾಗಲೂ ನನಗೆ ಒಂದು ತುಂಬ ಗಾಢವಾದ ಪ್ರೀತಿ ಹೊಂದಿದ್ದೀನಿ ನಾನು ದೇವರ ಬಗ್ಗೆ. ಯಾಕೆ ಅಂತಂದರೆ ದೇವರು ನಮ್ಮನ್ನು ಯಾವ್ಯಾವ ಪರಿಸ್ಥಿತಿಯಲ್ಲಿ ನಮ್ಮನ್ನು ಕೈ ಹಿಡಿದು ಮುಂದೆ ನಡೆಸ್ತಾನೆ, ಅದು ಎಲ್ಲವೂ ಕೂಡ ನಮಗೊಂದು ಆಶೀರ್ವಾದನೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆ ಅಂದರೆ ಕಷ್ಟದ ಪರಿಸ್ಥಿತಿ ನಮಗೇ ಗೊತ್ತಿಲ್ಲದೇ ದೇವರಿಗೆ ನಮ್ಮ ಬಗ್ಗೆ ಆ ಪರಿಸ್ಥಿತಿಯ ಬಗ್ಗೆ ಗೊತ್ತಾಗಿ ನಮ್ಮನ್ನು ಒಂದು ಒಳ್ಳೆಯ ದಾರಿಗೆ ನಡೆಸುವಂತಹದ್ದು ದೇವರು ಬಿಟ್ಟರೆ ಬೇರೆ ಯಾರ ಕೈಲೂ ಸಾಧ್ಯವಿಲ್ಲ. ಅದಕ್ಕಾಗೇ ಮನುಷ್ಯನನ್ನು ನಂಬಿದವರು ಹಾಳಾಗ್ಬೋದು, ದೇವರನ್ನು ನಂಬಿದವನು ಯಾವತ್ತೂ ಹಾಳಾಗಲ್ಲ. ಹಾಗಾಗಿ ಮನುಷ್ಯನಲ್ಲಿ ನಂಬಿಕೆ ಇಡುವುದು ಒಳ್ಳೆಯದು ಅನ್ನೋದು ಆಯಿತಾ ನನ್ನ ಒಂದು ಅಭಿಪ್ರಾಯ. ನೋಡಿ, ಇಲ್ಲಿ ನಾ ನಮ್ಮ ಏನು ಹನುಮಂತ ಅಂತ ಏನು ಹನುಮಂತನ ಸ್ವರೂಪ ಅಂತ ನಾವೇನು ಕರಿತೀವಿ, ಅವರು ಎಷ್ಟು ಒಂದು ಆ ದೇವರ ಒಂದು ಛಾವಣಿಯ ಮೇಲೆ ಕೂತು ಆಯಿತಾ ತಾಯಿ ಮಗಳು ಎಷ್ಟು ಒಂದು ಪ್ರೀತಿಯಿಂದ ಇದ್ದಾರೆ ನೋಡಿ. ಅದನ್ನು ನೋಡಿ ನನಗೆ ಖುಷಿಯಾಯಿತು. ನೋಡಿ, ಇದು ಹಳೆಯ ದೇವಸ್ಥಾನ, ಅಂದರೆ ಹಳೆಯ ದೇವಸ್ಥಾನದ ಛಾವಣಿ, ಅಂದರೆ ಇದೆಲ್ಲ ಹಳೆಯ ಕಾಲದ್ದು, ನೂರಾರು ವರ್ಷಗಳ ಹಿಂದಿನದು ಇದು. ಅದು ಒಂದು ಬೆಟ್ಟದ ಮೇಲೆ ನಿರ್ಮಿಸೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ನೀವು ನೋಡ್ತಿರ್ಬೋದು, ಇದೇ ಬೆಟ್ಟ, ಇದ್ರ ಮೇಲೆ ಒಂದು ದೇವಸ್ಥಾನವನ್ನು ನಿರ್ಮಿಸೋದಿದೆಯಲ್ಲ, ಇದು ತುಂಬ ಕಷ್ಟದ ಕೆಲಸ. ಆದರೂ ಕೂಡ ದೇವರಿಗೋಸ್ಕರವಾಗಿ ಆಯಿತಾ ಇಷ್ಟೊಂದೆಲ್ಲ ಮಾಡಿದ್ದಾರೆ. ಅದಕ್ಕೆ ಹೇಳೋದು ಇದೊಂದು ಅದ್ಭುತ, ಇದೊಂದು ಅದ್ಭುತ, ಇದೊಂದು ಚಮತ್ಕಾರ ಅಂತೇಳಿ. ದೇವರ ಚಮತ್ಕಾರ, ದೇವರ ಅನುಗ್ರಹದ ಮುಂದೆ ಬೇರೆ ಏನೂ ಇಲ್ಲ ಅನ್ನೋದು ಅದಕ್ಕಾಗೇ. ದೇವರನ್ನು ಆಯಿತಾ ನಾವು ಹೇಗೆ ನಂಬಿಕೆಯೇ ದೇವರು, ನಾವೆಷ್ಟು ದೇವರನ್ನು ನಂಬಿಕೆಯಲ್ಲಿ ದೇವರಲ್ಲಿ ನಂಬಿಕೆ ಇಡ್ತೀವಿ ಅಷ್ಟು ದೇವರು ನಮಗೆ ಒಲಿತಾನೆ. ಅವನ ಕೃಪೆ ಮತ್ತು ಆಶೀರ್ವಾದ ಸದಾ ನಮ್ಮ ಮೇಲಿರುತ್ತೆ. ಇದೆಲ್ಲ ಮುಗಿಸಿ ನಾವು ಇಲ್ಲಿಂದ ಹೋಗೋಣ ಅಂಥೇಳಿ ಆಯಿತಾ ಸ್ವಲ್ಪ ಹೊತ್ತು ನಿಂತು ನೋಡುದು, ನೋಡಿಬಿಟ್ಟು ಎಲ್ಲ ಮುಗಿಸಿ ದೇವರಿಗೆ ಆಯಿತಾ ನಮ್ಮ ಪೂಜೆಯನ್ನು ಸಲ್ಲಿಸಿ ಇಲ್ಲಿಂದ ಹೋಗಲು ಆಯಿತಾ ಸಜ್ಜಾದವು. ಯಾವಾಗಲೂ ಅಷ್ಟೇ, ನಾವು ಯಾವುದಾದರೂ ಒಂದು ಒಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಮನಸ್ಸು ಆಯಿತಾ ತುಂಬ ಶಾಂತ ರೀತಿಯಿಂದ ಇರುತ್ತೆ. ನಾನು ಅದನ್ನು ಪ್ರತಿ ದೇವಸ್ಥಾನಗಳಿಗೆ ಹೋದಾಗ ನಾನು ಅದನ್ನು ತುಂಬ ನಾನು ಅನುಭವಿಸಿದ್ದೀನಿ. ಹಾಗಾಗಿ ನಾನು ಪುಣ್ಯಕ್ಷೇತ್ರಗಳಿಗೆ ಹೋದಾಗ ತುಂಬ ಸಮಾಧಾನದಿಂದ ಇರ್ತೀನಿ. ಯಾಕೆ ಅಂದರೆ ದೇವಸ್ಥಾನಗಳು ಆಯಿತಾ ಭಕ್ತರ ಒಂದು ಮನಸ್ಸನ್ನು ಶಾಂತ ರೀತಿಗೊಳಿಸುವುದು ದೇವರಿಗೆ ಒಂದು ಅದು ಬೇರೆ ಯಾ ಎಲ್ಲಿ ಕೂಡ ಹೋದರೂ ಕೂಡ ನಮಗೆ ಆ ಸಮಾಧಾನದ ಒಂದು ಮನಸ್ಥಿತಿ ಬರಲ್ಲ. ದೇವಸ್ಥಾನಗಳಿಗೆ ಹೋದರೆ ಮಾತ್ರ ನಮಗೆ ಆ ಸಮಾಧಾನದ ಮನಸ್ಥಿತಿ ಬರೋದು. ನೋಡಿ, ಇವಾಗ ಎಲ್ಲ ಆಯಿತಾ, ಭಕ್ತಾದಿಗಳು ಒಬ್ಬೊಬ್ಬರಾಗಿ ಕೆಳಗಡೆ ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ಅಲ್ಲೂ ಕೂಡ ಒಂದು ದೇವರಿದೆ, ಅದನ್ನು ಕೂಡ ಪೂಜೆ ಮಾಡಬೇಕು. ಹಾಗಾಗಿ ನಾವು ಕೂಡ ಓಕೆ, ನಾವು ಇಲ್ಲಿಂದ ಇನ್ನು ಹೊರಡೋಣ ಅಂಥೇಳಿ ದೇವರಿಗೆ ಕೊನೆಯದಾದ ನಮಸ್ಕಾರವನ್ನು ತಿಳಿಸಿ ನಾವು ಅಲ್ಲಿಂದ ಹೊರಡಲು ಸಜ್ಜಾದೆವು. ಯಾಕೆ ಅಂದರೆ ನಮ್ಮ ಊರು ಅಲ್ಲಿಂದ ಒಂದು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಹಾಗಾಗಿ ನಾವು ಇನ್ನೂ ಒಂದು ದೇವಸ್ಥಾನಕ್ಕೂ ಹೋಗಿ ಹೋಗಬೇಕಾಗಿತ್ತು. ಅದು ಕೂಡ ನಮ್ಮ ಮನೆ ದೇವರು, ಅಂದರೆ ಲಕ್ಷ್ಮೀ ಲಕ್ ಲಕ್ಷ್ಮಮ್ಮ ಅಂತೇಳಿ, ಅದು ಕೂಡ ನಮ್ಮ ಮನೆ ದೇವರು. ನಾವು ಅಲ್ಲಿಗೂ ಕೂಡ ಹೋಗಬೇಕಾಗಿತ್ತು. ಹಾಗಾಗಿ ನಾವು ಹೋಗೋಣ ಅಂತೇಳಿ ಅಂದ್ಕೊಂಡು ನಾವಲ್ಲಿಂದ ಹೊರಟು. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ದೇಶದಲ್ಲಿ, ನಮ್ಮ ಇಂಡಿಯಾದಲ್ಲಿ ಯಾಕೆ ಆಯಿತಾ ಧಾರ್ಮಿಕ ಕ್ಷೇತ್ರಗಳಿಗೆ ಅಂದರೆ ಧಾರ್ಮಿಕ ಕ್ಷೇತ್ರಗಳಿಗೆ ಯಾಕೆ ಅಷ್ಟೊಂದು ಒತ್ತು ಕೊಡ್ತಾರೆ ಅಂತಂದರೆ, ನಮ್ಮ ಧಾರ್ಮಿಕ ಕ್ಷೇತ್ರಗಳು ಇಲ್ಲಿಗೂ ಇಲ್ಲಿಯವರೆಗೂ ಕೂಡ ನಮ್ಮ ಧಾರ್ಮಿಕ ಕ್ಷೇತ್ರಗಳಲ್ಲಿ ಈ ಆಗುವಂತಹ ಎಲ್ಲ ಆಯಿತಾ ಒಂದು ಒಳ್ಳೆಯ ಕೆಲಸಗಳನ್ನು ಯಾಕೆ ನಮ್ಮ ದೇಶದಲ್ಲಿ ಸರ್ಕಾರ ನಿಗಾವಹಿಸುತ್ತೆ, ಒಳ್ಳೆ ಒಳ್ಳೆ ಅಭಿವೃದ್ಧಿ ಮಾಡುತ್ತೆ ಅಂದರೆ ನಾವು ಆ ಧಾರ್ಮಿಕತೆಗೆ ಹೊಂದಿಕೊಂಡಿದ್ದೇವೆ. ಹಾಗೆ ಪುಣ್ಯಕ್ಷೇತ್ರಗಳಿಗೆ ನಾವು ಆಯಿತಾ ಹೆಚ್ಚಿನ ಒಂದು ಒತ್ತು ಕೊಡ್ತೀವಿ. ನಮಗೆ ನಮ್ಮ ದೇವರುಗಳು, ನಮ್ಮ ಸಂಪ್ರದಾಯ, ಅದಕ್ಕೆ ಹೆಚ್ಚಿನ ಮಹತ್ವ ಕೊಡೋದ್ರಿಂದ ನಮ್ಮ ದೇಶದಲ್ಲಿ ಈಗಲೂ ಕೂಡ ಪುಣ್ಯಕ್ಷೇತ್ರಗಳಿಗೆ ತುಂಬ ಒಂದು ಒಳ್ಳೆಯ ಮಹತ್ವತೆ ಇದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೋಡಿ, ಇದು ಬಸವಗಳು, ದೇವ್ರದ್ದು ಬಸವಗಳು ಇವರು ಆಯಿತಾ. ನೋಡಿ ಹೇಗಿದ್ದಾರೆ. ನಾನು ಇವು ಇವ್ರನ್ನ ನೋಡಿದಾಗ ಒಂದು ಕ್ಷಣ ಭಯ ಆಯಿತು. ಬಟ್ ಅವರು ಭಯ ಪಡುವಂಥವ್ರು ಏನಲ್ಲ. ಅವರಿಗೆ ಹಣ್ಣು ಏನಾದರೂ ಕೊಟ್ಟರೆ ಹಾಗೆ ತಿಂತಾ ಇರ್ತಾರೆ. ನೋಡಿ, ಇಲ್ಲಿ ಮಕ್ಕಳಿಗೋಸ್ಕರವಾಗಿ ಆಟಿಕೆಗಳು ಕೂಡ ಇದೆ. ನೋಡಿ, ಇದು ಚೌಡೇಶ್ವರಿ ದೇವಿ, ಇದು ಕೂಡ ನಮ್ಮ ದೇವರೇನೆ. ಇದ್ರದ್ದು ಒಂದು ಮಹತ್ವ ಇದೆ. ಇದು ಒಂದು ದೊಡ್ಡ ಒಂದು ಮರದಂತಿದೆ, ಆದರೆ ಇದಿದ್ದಿದ್ದು ತುಂಬ ಚಿಕ್ಕದಿತ್ತು, ಬಟ್ ಇವಾಗ ತುಂಬ ದೊಡ್ಡದಾಗಿದೆ. ತುಂಬ ಇದಕ್ಕೆ ಒಂದು ಎಂತ ಹೇಳ್ತಾರೆ, ತುಂಬ ಶಕ್ತಿ ಇದೆ. ಶಕ್ತಿ ಇರುವಂತಹ ಚೌಡಮ್ಮ ದೇವರದು. ನೋಡಿ, ಅದು ಹಣ್ಣು ಕೊಟ್ಟರೆ ಸುಮ್ಮನೆ ಇಸ್ಕೊಂಡು ತಿಂತಾ ಇದೆ. ನೋಡೋದಕ್ಕೆ ಆಗಿದ್ದರೂ ಕೂಡ ಅದು ದೇವರ ಕೃಪೆಗೆ ಒಳಗಾಗಿರುವಂತಹ ಬಸವಗಳು. ಹಾಗಾಗಿ ಅವರು ಏನೂ ಮಾಡಲ್ಲ, ಅಲ್ಲಿ ನಿಂತು ಹಣ್ಣುಗಳ ತಿಂತಾರೆ, ಹಾಗೆ ನಿಂತಿರ್ತಾರೆ ಅಷ್ಟೇ. ನೀವು ನೋಡ್ತಾ ಇರ್ಬೋದು. ನಾವು ಅಲ್ಲಿಂದ ಬಸವಗಳಿಗೆ ಹಣ್ಣು ಕೊಟ್ಟು, ಅಲ್ಲಿ ನಾನು ಹೇಳಿದ್ನಲ್ವ ಚೌಡೇಶ್ವರ ದೇವಿ ಅಂತೇಳಿ, ಅಂದರೆ ಚೌಡಮ್ಮ ಅಂತ ಹೇಳ್ತಾರೆ. ತುಂಬ ಶಕ್ತಿ ಇರುವಂಥ ದೇವತೆ, ಅಂದರೆ ಹೆಣ್ಣು ದೇವತೆ, ತುಂಬ ಶಕ್ತಿ ಇದೆ. ನೀವು ನೋಡ್ಬೋದು ಚೌಡಮ್ಮ ದೇವಿ ಆಯಿತಾ. ಇದು ಸುಮಾರು ಇದಕ್ಕೆ ಹೆಸರುವಾಸಿ ಇದೆ ಚೌಡಮ್ಮನಿಗೆ. ತುಂಬ ನ ಜನ ಭಕ್ತರು ನಡ್ಕೊಳ್ತಾರೆ, ತುಂಬ ಹೆಸರುವಾಸಿ ಕೂಡ. ಇದು ನೋಡಲಿಕ್ಕೆ ನೋಡಿ, ನೀವು ನೋಡ್ತಾ ಇರ್ಬೋದು, ಏ ಇದು ಮರದಂತೆ ಕಾಣ್ತಾ ಇದೆಯಲ್ಲ, ಇದು ಮೊದಲು ತುಂಬ ಚಿಕ್ಕದಿತ್ತು, ಇವಾಗ ಅದು ಬೆಳೆದು ಬೆಳೆದು ದೊಡ್ಡದಾಗಿದೆ. ನೀವು ಹೇಳ್ಬೋದು ಆಯಿತಾ, ಮೂಢನಂಬಿಕೆಗಳು ಅಂತ. ಆದರೆ ಇದು ತುಂಬ ತುಂಬ ಪವರ್ಫುಲ್ ಚೌಡಮ್ಮ ಇದು. ಇದಕ್ಕೆ ತುಂಬ ತುಂಬ ಪವರ್ಫುಲ್ ಇದೆ ಆಯಿತಾ, ತುಂಬ ಇದಕ್ಕೆ ಶಕ್ತಿ ಕೂಡ ಇದೆ. ಹಾಗಾಗಿ ನಾನು ಹೇಳೋದೇನು ಅಂದರೆ, ನಂಬಿಕೆಯೇ ದೇವರು. ನಾನಂತೂ ಅಷ್ಟೇ ದೇವರುಗಳನ್ನ ತುಂಬ ನಂಬ್ತೀನಿ ನಾನು. ನಾನು ದೇವರುಗಳಿಗೆ ನಾನು ಹೇಳ್ಬೇಕು ಅಂತಂದರೆ, ನಾನು ದೇವರುಗಳನ್ನ ಯಾವುದೇ ದೇವರಾದ್ರೂ ಕೂಡ ನಾನು ತುಂಬ ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತೀನಿ. ಅದು ನನಗೆ ತುಂಬ ಒಂದು ಎಂತ ಹೇಳ್ತಾರಲ್ಲ, ನನಗೆಲ್ಲ ದೇವ್ರ ಮೇಲೂ ಅಷ್ಟೇ ಅಷ್ಟೇ ಭಕ್ತಿ ಇರುತ್ತೆ ನನಗೆ ನೋಡಿ. ಹಾಗಾಗಿ ದೇವ್ರದ್ದು ಚೌಡಮ್ಮಂದು ದೇವ್ರ ಪೂಜೆ ಮಾಡಿಸಿದ ನಂತರ ನಾವು ಪೂಜೆ ಎಲ್ಲ ಮುಗಿಸಿ ಓಕೆ ಊಟ ಮಾಡೋಣ ಅಂದರೆ, ಇಲ್ಲಿ ಪ್ರತಿ ಭಾನುವಾರ ಕೂಡ ಊಟ ತುಂಬ ಚೆನ್ನಾಗಿತ್ತು. ಪಾಯಸ, ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ ಇತ್ತು. ಪ್ರತಿ ವಾರ ಪ್ರಸಾದ ಇರುತ್ತೆ ಇಲ್ಲಿ ಭಕ್ತಾದಿಗಳಿಗೋಸ್ಕರ. ಪ್ರತಿ ಭಾನುವಾರ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಆಯಿತಾ ಇಲ್ಲಿ ಪ್ರಸಾದವನ್ನು ಸಿಗುತ್ತೆ. ಅನ್ನ ಸಂತರ್ಪಣೆ ಮಾಡ್ತಾರೆ ಪ್ರತಿ ವಾರ. ಹಾಗಾಗಿ ಹೊರಗಡೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ನೋಡಿ, ಇದು ಹಳೆಯ ಒಂದು ದೇವಸ್ಥಾನ. ಇಲ್ಲಿ ಮೇಲ್ಗಡೆ ಕೂಡ ಒಂದು ಚಿಕ್ಕ ದೇವಸ್ಥಾನ ಇದೆ. ಅಲ್ಲಿ ಕಲ್ಲಿನಲ್ಲೇ ಮೆಟ್ಲುಗಳು ಕೂಡ ಕೆತ್ತಿದ್ದಾರೆ. ನಾವು ಅಲ್ಲಿಗೆ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಯಿತು, ಹೋಗಲಿಲ್ಲ. ಯಾಕೆಂದರೆ ನಾವು ಇನ್ನೊಂದು ಕಡೆ ಹೋಗೋಕ್ಕಿತ್ತು, ಇನ್ನೊಂದು ದೇವಸ್ಥಾನಕ್ಕೆ. ಹಾಗೆ ಅಲ್ಲಿ ಹೋಗಿ ದೂರದಿಂದನೇ ಆ ದೇವಸ್ಥಾನವನ್ನು ನೋಡಿದ್ದು ನಾವು. ತುಂಬ ಚೆನ್ನಾಗಿದೆ ಅಂತೆ ನನ್ನ ತಮ್ಮ ಹೇಳ್ತಾ ಇದ್ದ. ನೋಡಿ, ಇದು ನಾವು ಇಲ್ಲಿಂದ ನೋಡಿದ್ರೆ ನೋಡಿ, ಈ ಒಂದು ಗುಡ್ಡ, ಈ ಗುಡ್ಡ ಏನಿದೆ ಇಲ್ಲೇ ದೇವಸ್ಥಾನ ಇರೋದು ಆಯಿತಾ. ಮೈಲಾರಲಿಂಗೇಶ್ವರ ಸ್ವಾಮಿ ಇದೇ ಒಂದು ಬೆಟ್ಟದ ಕೆಳಗಡೆ ಇರೋದು, ಒಂದು ಬೃಹತ್ತಾಕಾರದ ಬಂಡೆಯ ಕೆಳಗಡೆ ಇರೋದು. ಅದನ್ನು ನಾನು ದೂರದಿಂದ ಹಿಡಿದೆ ನೋಡಿ. ಇಲ್ಲಿ ಕೂಡ ಒಂದು ದೇವಸ್ಥಾನ ಇದೆ, ಅದು ಕೂಡ ನಮ್ಮ ದೇವಸ್ಥಾನನೇ, ಅಂದರೆ ನಮ್ಮ ಮನೆ ದೇವರೇನೆ. ಹಾಗಾಗಿ ಇದನ್ನು ಕೂಡ ಒಂದು ಸರಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ಬೆಟ್ಟದ ಮೇಲೇ ಇರೋದು. ನಿಜವಾಗ್ಲೂ ಆಯಿತಾ ಒಂದು ಅದ್ಭುತನೇ ಅನ್ಬೋದು. ಕೆಳಗಡೆ ಬೀಳುತ್ತೇನೋ ಅನ್ನೋ ರೀತಿಯಲ್ಲಿ ಬಂಡೆಗಳಿದೆ, ಆದರೆ ಅವು ಸಾವಿರಾರು ವರ್ಷಗಳಿಂದ ಅದೇ ಜಾಗದಲ್ಲಿದೆ, ಒಂದು ಇಂಚು ಕೂಡ ಮೂವ್ ಆಗಿಲ್ಲ. ನಿಜವಾಗೂ ಎಲ್ಲ ದೇವ್ರ ತ ಅದ್ಭುತ ಅಂತಲೇ ಹೇಳ್ಬೋದು. ಇಲ್ಲಿಗೆ ನಾನು ದೇವಸ್ಥಾನದ ಎಲ್ಲವನ್ನು ವಿಡಿಯೋ ಮಾಡಿಕೊಂಡು ಅಲ್ಲಿಂದ ನಾನು ಕೆಳಗಡೆ ಬಂದೆ. ಕೆಳಗಡೆ ಬಂದು ಊಟ ಕೂಡ ಮಾಡಿ, ಓಕೆ ನಾವು ಇನ್ನೊಂದು ಕಡೆ ದೇವಸ್ಥಾನಕ್ಕೆ ಹೋಗೋದಕ್ಕೋಸ್ಕರವಾಗಿ ಎಲ್ಲವನ್ನು ಮುಗಿಸಿ ನಾನು ಅಲ್ಲಿಂದ ಹೊರಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಖಂಡಿತವಾಗೂ ಈ ವಿಡಿಯೋನ ನೋಡಿ, ನೀವಾಗೇ ಹೋಗೋದು ತುಂಬ ಕಷ್ಟ ಇರುತ್ತೆ. ಈ ವಿಡಿಯೋನ ವಾಚ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you very much.